الحمد لله رب العالمين والعاقبة للمتقين والصلاة والسلام على أشرف الأنبياء والمرسلين وعلى آله وأصحابه ومن تبعهم بإحسان إلى يوم الدين. أما بعد. أعوذ بالله من الشيطان الرجيم. بسم الله الرحمن الرحيم. إن الله لا يغفر أن يشرك به ويغفر ما دون ذلك لمن يشاء ومن يشرك بالله فقد ضل ضلالا بعيدا. ಇಸ್ಲಾಮಿನ ವಿದ್ವಾಂಸರು ಇಸ್ಲಾಮಿನಿಂದ ಹೊರಗೆ ಹಾಕುವಂತಹ ಕೆಲವೊಂದು ದೊಡ್ಡ ದೊಡ್ಡ ಪಾಪಕರ್ಮಗಳನ್ನು ಕೆಲವೊಂದು ಮುಖ್ಯ ಪುಸ್ತಕಗಳಲ್ಲಿ ವಿವರಿಸಿದ್ದಾರೆ. ಶೇಖುಲ್ ಇಸ್ಲಾಂ ಮೊಹಮ್ಮದ್ ಇಬ್ನ್ ಅಬ್ದುಲ್ ವಹಾಬ್ ರಹಮತುಲ್ಲಾಹಿ ಅಲೈಹಿ ಎಂಬ ಅತ್ಯಂತ ದೊಡ್ಡ ವಿದ್ವಾಂಸರಲ್ಲೊಬ್ಬರು, ಅವರೊಂದು ಪುಸ್ತಕ ನವಾಕಿಜುಲ್ ಇಸ್ಲಾಂ ಎಂಬುದಾಗಿದೆ. ಅಂದರೆ ಇಸ್ಲಾಮನ್ನು ಒಬ್ಬ ವ್ಯಕ್ತಿ ಇಸ್ಲಾಮಿನಿಂದ ಹೊರಗೆ ಹಾಕುವಂತಹ ಕೆಲವೊಂದು ಕಾರ್ಯಗಳು. ಈ ಕೆಲವೊಂದು ಪಾಪಕರ್ಮಗಳು, ದುಷ್ಕರ್ಮಗಳು, ಒಬ್ಬ ವ್ಯಕ್ತಿ ಈ ಪಾಪಕರ್ಮಗಳಲ್ಲಿ ಯಾವುದಾದರೂ ತನ್ನ ಜೀವನದಲ್ಲಿ ಮಾಡಿದರೆ ಆ ವ್ಯಕ್ತಿ ಅವನು ಇಸ್ಲಾಮಿನಿಂದ ಹೊರಗೆ ಹೋಗುತ್ತಾನೆ. ಇಸ್ಲಾಮಿನಿಂದ ಆ ವ್ಯಕ್ತಿ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ ಎಂಬುದು ಎಲ್ಲ ಮುಸ್ಲಿಂ ಉಮ್ಮತ್ತಿನ ಒಮ್ಮತ ಅಭಿಪ್ರಾಯವಾಗಿದೆ. ಅಲ್ಲಾಹು ಈ ಎಲ್ಲ ಪಾಪಗಳಿಂದ ನಮ್ಮನ್ನು ರಕ್ಷಿಸಲಿ. ಅಲ್ಲಾಹು ಈ ಎಲ್ಲ ಪಾಪಗಳಿಂದ ನಮ್ಮನ್ನು, ನಮ್ಮ ಸಮಾಜವನ್ನು ರಕ್ಷಿಸಲಿ ಎಂಬ ನಮ್ಮ ಪ್ರಾರ್ಥನೆ ಎಂದಿಗೂ ಅಲ್ಲಾಹನೊಂದಿಗೆ ಇರಬೇಕಾಗಿದೆ. ಮೊದಲನೆಯ ಪಾಪಕರ್ಮ ಇಸ್ಲಾಮಿನಿಂದ ಹೊರಗೆ ಹಾಕುವಂತಹದ್ದು ಅಲ್ಲಾಹನ ಇಬಾದತ್ತಿನಲ್ಲಿ, ಅಲ್ಲಾಹನ ಆರಾಧನೆಯಲ್ಲಿ ಇತರರನ್ನು ಸಹಭಾಗಿಯನ್ನಾಗಿ ಮಾಡುವುದು. ಇದು ಅತ್ಯಂತ ದೊಡ್ಡ ಒಂದು ಪಾಪವೂ ಸಹ ಆಗಿದೆ. ಮತ್ತು ಯಾವ ವ್ಯಕ್ತಿ ಅಲ್ಲಾಹನೊಂದಿಗೆ ಇತರರನ್ನು ಸಹಭಾಗಿಯನ್ನಾಗಿ ಮಾಡುತ್ತಾನೆಯೋ ಆ ವ್ಯಕ್ತಿಯ ಸಂಬಂಧ ಇಸ್ಲಾಮಿನೊಂದಿಗೆ ಕಡಿದು ಹೋಗುತ್ತದೆ ಎಂಬುದು ಅಲ್ಲಾಹ್ ಪವಿತ್ರ ಕುರಾನಿನ ಸೂರತ್ ನಿಸಾದ 116ನೇ ಸೂಕ್ತಿಯಲ್ಲಿ ಹೇಳುವಂತಹ ಒಂದು ಮಾತು ಸಹ ಆಗಿದೆ. إن الله لا يغفر أن يشرك به ويغفر ما دون ذلك لمن يشاء ومن يشرك بالله فقد ضل ضلالا بعيدا. ಖಂಡಿತವಾಗಿಯೂ ಅಲ್ಲಾಹು ಶಿರ್ಕ್ ಎಂಬ ಪಾಪವನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ಆ ಶಿರ್ಕ್ ಸಹಭಾಗಿತ್ವದ ಹೊರತು ಇತರೆ ಎಲ್ಲ ಪಾಪವನ್ನು ಅಲ್ಲಾಹ್ ಬಯಸಿದರೆ ಅದನ್ನು ಕ್ಷಮಿಸುತ್ತಾರೆ. ಯಾರಾದರೂ ಅಲ್ಲಾಹನೊಂದಿಗೆ ಇತರರನ್ನು ಸಹಭಾಗಿಯನ್ನಾಗಿ ಮಾಡಿದರೆ ಫಕದ್ ضل ضلالا بعيدا, ಅವನು ಬಹಳ ದೂರದ ಪಥಭ್ರಷ್ಟತೆಯಲ್ಲಿ ಅವನು ದೂರ ಸಾಗಿದನು. ಅದೇ ರೀತಿ ಅಲ್ಲಾಹು ಇದೇ ಮಾತನ್ನು ತನ್ನ ಪವಿತ್ರ ಕುರಾನಿನ ಬಹಳಷ್ಟು ಸೂಕ್ತಿಯಲ್ಲಿ ಹೇಳಿದ್ದಾರೆ. ಲಖದ್ ಕಫರ ಅಲ್ಲದೀನ ಖಾಲು ಇನ್ನಲ್ಲಾಹ ಹುವಲ್ ಮಸೀಹ್ ಇಬ್ನು ಮರಿಯಂ. ಕೆಲವೊಬ್ಬರು ಅಲ್ಲಾಹು ಯಾರೆಂದರೆ ಮಸೀಹ್ ಇಬ್ನು ಮರಿಯಂ, ಈಸಾ ಅಲೈಹಿಸ್ಸಲಾಂ ಅವರ ಮಗ, ಇವರೇ ಅಲ್ಲಾಹರಾಗಿದ್ದಾರೆ ಎಂದು ಅವರು ನಂಬಿದರು, ಅವರ ವಿಶ್ವಾಸವಾಗಿತ್ತು. ವಕಾಲ ಅಲ್ ಮಸೀಹ್ ಯಾ ಬನಿ ಇಸ್ರಾಯೀಲ ಅಅಬುದುಲ್ಲಾಹ ರಬ್ಬಿ ವ ರಬ್ಬಕುಮ್. ಆದರೆ ಈಸಾ ಅಲೈಹಿಸ್ಸಲಾತು ವಸ್ಸಲಾಂ ತಮ್ಮ ಸಮುದಾಯ ಬನಿ ಇಸ್ರಾಯೇಲರಿಗೆ ಹೇಳಿರುವಂತಹ ಸಂದೇಶವೇನೆಂದರೆ, ಉಬುದುಲ್ಲಾಹ ರಬ್ಬಿ ವ ರಬ್ಬಕುಮ್, ನನ್ನ ಮತ್ತು ನಿಮ್ಮ ಪ್ರಭುವಾಗಿರುವಂತಹ, ನನ್ನ ಹಾಗೂ ನಿಮ್ಮ ಪರಿಪಾಲಕನಾಗಿರುವಂತಹ ಅಲ್ಲಾಹನನ್ನೇ ಮಾತ್ರ ನೀವು ಆರಾಧಿಸಿರಿ. ಇನ್ನಹು ಮನ್ ಯುಶ್ರಿಕ್ ಬಿಲ್ಲಾಹಿ ಫಖದ್ ಹರ್ರಮಲ್ಲಾಹು ಅಲೈಹಿಲ್ ಜನ್ನah. ಅಲ್ಲಾಹನೊಂದಿಗೆ ಇತರನ್ನಾದರೂ ಸಹಭಾಗಿಯನ್ನಾಗಿ ಯಾರಾದರೂ ಮಾಡಿದರೆ ಅಲ್ಲಾಹು ಆ ವ್ಯಕ್ತಿಯ ಮೇಲೆ ತನ್ನ ಸ್ವರ್ಗವನ್ನು ಹರಾಮುಗೊಳಿಸಿದ್ದಾನೆ, ನಿಷೇಧಗೊಳಿಸಿದ್ದಾನೆ. ಈ ಆಯತಿನ ಮೂಲಕ ತಿಳಿದುಕೊಳ್ಳುವುದೇನೆಂದರೆ, ಒಬ್ಬ ವ್ಯಕ್ತಿ ಶಿರ್ಕ್ ಎಂಬ ಪಾಪ ಮಾಡಿದರೆ ಆ ವ್ಯಕ್ತಿಯ ಸಂಬಂಧ ಇಸ್ಲಾಮಿನೊಂದಿಗೆ ಮುರಿದು ಹೋಗುತ್ತದೆ. ಆ ವ್ಯಕ್ತಿ ಕೇವಲ ತನ್ನ ಹೆಸರು ಇಸ್ಲಾಂ ಮುಸ್ಲಿಮರ ಹೆಸರನ್ನಾಗಿ ಅವನು ನೇಮಿಸಿಕೊಂಡರೆ ಮಾತ್ರ ಸಾಲದು, ಬದಲಾಗಿ ಇಸ್ಲಾಮಿನೊಂದಿಗೆ ಸರಿಯಾದಂತಹ ಸಂಬಂಧ, ಇಸ್ಲಾಮಿನ ಎಲ್ಲಾ ನಂಬಿಕೆಗಳನ್ನು ಆ ವ್ಯಕ್ತಿ ನಂಬಬೇಕು. ಅಂದರೆ ಇಸ್ಲಾಮಿನ ಅರ್ಥವೇನೆಂದರೆ, ಇಸ್ಲಾಂ ಅಂದರೆ ಒಬ್ಬ ವ್ಯಕ್ತಿ ತನ್ನನ್ನು ಅಲ್ಲಾಹನ ಆದೇಶ ಮತ್ತು ಆಜ್ಞೆಗಳಿಗೆ ಸಂಪೂರ್ಣವಾಗಿ ಅವನು ಅಲ್ಲಾಹನಿಗೆ ತನ್ನನ್ನು ಸಮರ್ಪಿಸಬೇಕು ಎಂಬುದು ಇಸ್ಲಾಮಿನ ಅರ್ಥವಾಗಿದೆ. ಲುಕ್ಮಾನ್ ಹಕೀಮ್ ರಲಿಯಲ್ಲಾಹು ರಹಮತುಲ್ಲಾಹಿ ಅಲೈಹಿರವರು ತಮ್ಮ ಮಗನನ್ನು ಉಪದೇಶ ಮಾಡುತ್ತಿರುವಾಗ ಹೇಳಿರುವುದು, ಯಾ ಬುನಯ್ಯ ಲಾ ತುಶ್ರಿಕ್ ಬಿಲ್ಲಾಹ್ ಇನ್ನ ಶಿರ್ಕ ಲಜುಲ್ಮುನ್ ಅಜೀಮ್. ಓ ನನ್ನ ಪ್ರೀತಿಯ ಪುತ್ರನೇ, ಅಲ್ಲಾಹನೊಂದಿಗೆ ಇತರರನ್ನು ನೀನು ಸಹಭಾಗಿಯನ್ನಾಗಿ ಮಾಡಬೇಡ, ಏಕೆಂದರೆ ಶಿರ್ಕ್ ಎಂಬ ಪಾಪವು ಲಜುಲ್ಮುನ್ ಅಜೀಮ್, ಅತ್ಯಂತ ದೊಡ್ಡ ಅನ್ಯಾಯವಾಗಿದೆ. ಈ ಆಯತುಗಳ ಮೂಲಕ ತಿಳಿದುಕೊಳ್ಳುವುದೇನೆಂದರೆ, ಅಲ್ಲಾಹನೊಂದಿಗೆ ಇತರರನ್ನು ಅವರು ಪ್ರವಾದಿಗಳಾಗಲಿ, ಪೈಗಂಬರರಾಗಲಿ, ಸಂದೇಶವಾಹಕರಾಗಲಿ, ಸಹಾಬಾಗಳಾಗಲಿ, ಔಲಿಯಾಗಳಾಗಲಿ, ಇತರೆ ಯಾವುದೇ ವ್ಯಕ್ತಿಯನ್ನು ಸಹಭಾಗಿಯನ್ನಾಗಿ ಮಾಡಿದರೆ ಆ ವ್ಯಕ್ತಿ ಇಸ್ಲಾಮಿನಿಂದ ಬಹುದೂರ ಸಾಗುತ್ತಾನೆ ಎಂಬುದು ಈ ಆಯತುಗಳ ತಾತ್ಪರ್ಯ ಮತ್ತು ಅರ್ಥವಾಗಿದೆ. ಎರಡನೇ ಅತ್ಯಂತ ದೊಡ್ಡ ಪಾಪದ ಕೆಲಸ, ಅಲ್ಲಾಹ ಮತ್ತು ಅಲ್ಲಾಹನ ದಾಸರ ಮಧ್ಯೆ ಶಿಫಾರಸುದಾರರನ್ನು, ಅದೇ ರೀತಿ ಮಧ್ಯವರ್ತಿಗಳನ್ನು ಮಾಡಿಕೊಳ್ಳುವುದು. ಅಂದರೆ ಅಲ್ಲಾಹನೊಂದಿಗೆ ಪ್ರಾರ್ಥನೆ ಮಾಡುವುದರಲ್ಲಿ ನೇರವಾಗಿ ಅಲ್ಲಾಹನನ್ನು ಪ್ರಾರ್ಥಿಸುವ ಬದಲಾಗಿ ಅಲ್ಲಾಹೇತರರೊಂದಿಗೆ, ಮನುಷ್ಯರೊಂದಿಗೆ, ಔಲಿಯಾಗಳೊಂದಿಗೆ, ಸಹಾಬಗಳ ಮೂಲಕ ಅಲ್ಲಾಹನೊಂದಿಗೆ ಪ್ರಾರ್ಥನೆ ಮಾಡುವುದು, ಇದು ಸಹ ಇಸ್ಲಾಮಿನಿಂದ ಹೊರಗೆ ಹಾಕುವಂತಹ ಒಂದು ಪಾಪಗಳಲ್ಲಿ ಅತ್ಯಂತ ದೊಡ್ಡ ಪಾಪವಾಗಿದೆ. ಅಲಾ ಲಿಲ್ಲಾಹಿ ದೀನುಲ್ ಖಾಲಿಸ್ ವಲ್ಲದೀನ ಇತ್ತಖದು ಮಿನ್ ದೂನಿಹಿ ಔಲಿಯಾ ಮಾ ನಅಬುದುಹುಮ್ ಇಲ್ಲಾ ಲಿಯುಕರ್ರಿಬೂನಾ ಇಲಲ್ಲಾಹಿ ಸುಲ್ಫಾ ಇನ್ನಲ್ಲಾಹ ಯಹ್ಕುಮು ಬೈನಹುಮ್ ಫೀಮಾ ಫೀಹಿ ಯಖ್ತಲಿಫೂನ್. ಅಲ್ಲಾಹ್ ಹೇಳುವುದು ಅಲ್ಲಾಹನಿಗೆ ಮಾತ್ರ ನಿಷ್ಕಳಂಕವಾದ ಧರ್ಮವಾಗಿದೆ. ವಲ್ಲದೀನ ಇತ್ತಖದು ಮಿನ್ ದೂನಿಲ್ಲಾಹಿ ಮಿನ್ ದೂನಿಹಿ ಔಲಿಯಾ, ಅಲ್ಲಾಹನ ಹೊರತು ಇತರರನ್ನು ಯಾರಾದರೂ ಔಲಿಯಾಗಳನ್ನಾಗಿ ಮಧ್ಯವರ್ತಿಗಳನ್ನಾಗಿ ಮಾಡಿದರೆ ಅವರು ಏಕೆ ಮಧ್ಯವರ್ತಿಗಳನ್ನಾಗಿ ಮಾಡುತ್ತಾರೆ? ಅದರ ಕಾರಣವೂ ಸಹ ಅಲ್ಲಾಹ್ ಈ ಆಯತದಲ್ಲಿ ಹೇಳುತ್ತಾನೆ. ಮುಶ್ರಿಕೀನರು ಅಲ್ಲಾಹನನ್ನು ನೇರವಾಗಿ ಪ್ರಾರ್ಥಿಸುವ ಬದಲಾಗಿ ಕೆಲವೊಂದು ಮೂರ್ತಿಗಳಿಗೆ, ಕೆಲವೊಂದು ಸಜ್ಜನ ದಾಸರ ಮೂಲಕ ಅವರು ಅಲ್ಲಾಹನೊಂದಿಗೆ ಪ್ರಾರ್ಥಿಸುತ್ತಿದ್ದರು. ಅವರು ಹೇಳುವ ಇದಕ್ಕೆ ಕಾರಣ ಅವರಿಗೆ ಕೇಳಿದಾಗ, ಮಾ ನಅಬುದುಹುಮ್ ಇಲ್ಲಾ ಯುಕರ್ರಿಬೂನಾ ಇಲಲ್ಲಾಹಿ ಸುಲ್ಫಾ. ನಾವು ಈ ಮೂರ್ತಿಗಳಿಗೆ, ಈ ವಿಗ್ರಹಗಳಿಗೆ ಆರಾಧಿಸುವುದರ ಬದಲಾಗಿ ಇವರ ಮೂಲಕ ನಾವು ಅಲ್ಲಾಹನಿಗೆ ಸಮೀಪವಾಗಲಿಕ್ಕೆ ನಾವು ಬಯಸುತ್ತೇವೆ. ಅಲ್ಲಾಹನ ಸಾಮೀಪ್ಯವನ್ನು ಪಡೆಯಲಿಕ್ಕೆ ಈ ಮೂರ್ತಿಗಳು, ಈ ಸಜ್ಜನ ದಾಸರ ವಿಗ್ರಹಗಳು ಅಲ್ಲಾಹನಿಗೆ ನಮಗೆ ಬಹಳ ಸಮೀಪವನ್ನಾಗಿ ಮಾಡುತ್ತವೆ ಎಂದು ಅವರ ನಂಬಿಕೆಯಾಗಿತ್ತು. ಇದೇ ಕಾರಣದಿಂದಾಗಿ ಅಲ್ಲಾಹು ಆ ಮುಶ್ರಿಕೀನರಿಗೆ ಇವರು ಮುಶ್ರಿಕ್ ಆಗಿದ್ದಾರೆ, ಇವರು ಸತ್ಯ ನಿಷೇಧಿಗಳಾಗಿದ್ದಾರೆ, ಇವರು ಕಾಫಿರ್ಗಳಾಗಿದ್ದಾರೆ ಎಂದು ಅಲ್ಲಾಹು ಹೇಳಿದನು. ಇನ್ನ ಅಲ್ಲಾಹ ಲಾ ಯಹದಿ ಮನ್ ಹುವ ಕಾದಿಬುನ್ ಕಫಾರ್. ಅಲ್ಲಾಹು ಸುಳ್ಳು ಹೇಳುವಂತಹ ವ್ಯಕ್ತಿ ಮತ್ತು ಕಾಫಿರ್ ಆಗಿರುವಂತಹ ವ್ಯಕ್ತಿಗೆ ಎಂದಿಗೂ ನೇರ ಮಾರ್ಗವನ್ನು, ಮಾರ್ಗದರ್ಶನವನ್ನು ಮಾಡುವುದಿಲ್ಲ. ವಲಾ ತದ್ഉ ಮಿನ್ ದೂನಿಲ್ಲಾಹಿ ಮಾ ಲಾ ಯನ್ಫೌಕ ವಲಾ ಯದುರ್ರುಕ. ನಿನ್ನನ್ನು ಯಾವುದೇ ಲಾಭ ಕೊಡದಂತಹ ಮತ್ತು ನಿನಗೆ ನಷ್ಟ ಕೊಡದಂತಹ ಯಾವುದೇ ವ್ಯಕ್ತಿಯನ್ನು ನೀನು ಪ್ರಾರ್ಥಿಸಬೇಡ, ಅವರೊಂದಿಗೆ ನೀನು ದುವಾ ಮಾಡಬೇಡ. ಫೈನ್ ಫಅಲ್ತ ಫೈನ್ನಕ ಇದನ್ ಲಮಿನ ಝಾಲಿಮೀನ್. ನೀನೇನಾದರೂ ಹೀಗೆ ಮಾಡಿದರೆ ನೀನು ಖಂಡಿತವಾಗಿ ಅತ್ಯಂತ ದೊಡ್ಡ ಅನ್ಯಾಯ ಮಾಡುವಂತಹನಾಗಿರುವೆ ಎಂದು ಅಲ್ಲಾಹು ಹೇಳಿರುವ. ಈ ಆಯತಗಳ ಮೂಲಕ ತಿಳಿದು ಬರುವುದೇನೆಂದರೆ, ಅಲ್ಲಾಹನನ್ನು ನೇರವಾಗಿ ಪ್ರಾರ್ಥಿಸುವ ಬದಲಾಗಿ ಅಲ್ಲಾಹೇತರರೊಂದಿಗೆ ಅವರು ನಬಿಯರಾಗಲಿ, ರಸೂಲರಾಗಲಿ, ಪ್ರವಾದಿಗಳಾಗಲಿ, ಪೈಗಂಬರರಾಗಲಿ, ಸಹಾಬಗಳಾಗಲಿ, ಎಷ್ಟೇ ದೊಡ್ಡ ಸಜ್ಜನ ದಾಸರಾಗಲಿ, ಔಲಿಯಾಗಳಾಗಲಿ, ಯಾವುದೇ ವ್ಯಕ್ತಿಯ ಮೂಲಕ ಅಲ್ಲಾಹನೊಂದಿಗೆ ಪ್ರಾರ್ಥಿಸಿದರೆ, ಓ ಔಲಿಯಾಗಳೇ, ನೀವು ನಮ್ಮ ಪ್ರಾರ್ಥನೆಯನ್ನು ಅಲ್ಲಾಹನಿಗೆ ತಲುಪಿಸಿರಿ ಎಂಬ ಪದಗಳೊಂದಿಗೆ ಪ್ರಾರ್ಥಿಸಿದರೆ ಅಂತಹ ವ್ಯಕ್ತಿಯು ಕಾಫಿರ್ ಆಗುತ್ತಾನೆ ಎಂಬುದು ಈ ಆಯತಗಳ ಸಾರಾಂಶವಾಗಿದೆ. ಮೂರನೆಯ ಅತ್ಯಂತ ದೊಡ್ಡ ಪಾಪದ ಕೆಲಸ, ಇದರಿಂದ ಒಬ್ಬ ವ್ಯಕ್ತಿ ಅವನು ಇಸ್ಲಾಮಿನಿಂದ ಹೊರಗೆ ಹೋಗುತ್ತಾನೆ, ಇಸ್ಲಾಮಿನೊಂದಿಗೆ ಅವನ ಸಂಬಂಧವಿರುವುದಿಲ್ಲ, ಕೇವಲ ಅವನ ಹೆಸರು ಮಾತ್ರ ಮುಸ್ಲಿಂ ಆಗಿರುವುದು, ಆದರೆ ವಾಸ್ತವಿಕತೆಯಲ್ಲಿ ಅಂತಹ ವ್ಯಕ್ತಿ ಕಾಫಿರ್ ಆಗುತ್ತಾನೆ. ಅದೇನೆಂದರೆ ಕಾಫಿರ್ ಆಗಿರುವಂತಹ ವ್ಯಕ್ತಿಯನ್ನು ಕಾಫಿರ್ ಆಗಲಿಲ್ಲ ಎಂಬ ನಂಬಿಕೆ. ಅಂದರೆ ಒಬ್ಬ ಮುಶ್ರಿಕನಿಗೆ ಮುಶ್ರಿಕ್ ಎಂದು ಹೇಳದೆ ಒಬ್ಬ ಕಾಫಿರಿಗೆ ಕಾಫಿರ್ ಅಂತ ಹೇಳುವುದು ಸಹ ಇದು ನಮ್ಮ ಇಸ್ಲಾಂ, ಇದು ನಮ್ಮ ವಿಶ್ವಾಸದ, ನಮ್ಮ ಈಮಾನಿನ ಒಂದು ಭಾಗವಾಗಿದೆ. ಅದೇ ರೀತಿ ಆ ಕಾಫಿರ ಧರ್ಮವನ್ನು, ಆ ಕಾಫಿರಿನ ಮಜ್ಹಬನ್ನು, ಆ ಕಾಫಿರ ನಡೆದು ಬಂದಿರುವಂತಹ ಮಾರ್ಗವನ್ನು ಸರಿಯೆಂದು ನಾವು ತಿಳಿಯುವುದು ಸಹ ಇದು ಇಸ್ಲಾಮಿನಿಂದ ಆಚೆ ಕಳಿಸುವಂತಹ ಒಂದು ಪಾಪವಾಗಿದೆ. ಆ ಕಾಫಿರನ ಧರ್ಮವನ್ನು, ಆ ಧರ್ಮವನ್ನು ಎಂದಿಗೂ ನಾವು ನೇರ ಧರ್ಮ, ಅದು ಸತ್ಯ ಧರ್ಮ ಎಂದಿಗೂ ನಾವು ನಂಬಬಾರದು. ಬದಲಾಗಿ ಆ ಕಾಫಿರನ ಧರ್ಮ ಅದು ನೇರ ಧರ್ಮ ಅಲ್ಲ, ಬದಲಾಗಿ ಅದು ಅಲ್ಲಾಹ್ ನಿರಾಕರಿಸುವಂತಹ, ಪಥಭ್ರಷ್ಟಗೊಳಿಸುವಂತಹ, ನರಕಕ್ಕೆ ತೆಗೆದುಕೊಂಡು ಹೋಗುವಂತಹ ಇದು ಧರ್ಮವಾಗಿದೆ ಎಂಬ ನಮ್ಮ ನಂಬಿಕೆ ಇರಬೇಕು. ಮುಶ್ರಿಕರನ್ನು ಮುಶ್ರಿಕರನ್ನಾಗಿ, ಕಾಫಿರ್ಗಳನ್ನು ಕಾಫಿರ್ಗಳನ್ನಾಗಿ ನಂಬುವುದು ಇದು ನಮ್ಮ ಸತ್ಯ ವಿಶ್ವಾಸದ ಅತ್ಯಂತ ಮುಖ್ಯವಾದಂತಹ ಒಂದು ಭಾಗವಾಗಿದೆ. ಈ ಕುರಿತು ಅಲ್ಲಾಹ್ ಬಹಳಷ್ಟು ಪವಿತ್ರ ಕುರಾನಿನ ಸೂಕ್ತಗಳನ್ನು ಪವಿತ್ರ ಕುರಾನದಲ್ಲಿ ಅವತೀರ್ಣಗೊಳಿಸಿದ್ದಾನೆ. ಇದೇ ರೀತಿ ಅಲ್ಲಾಹನ ಶತ್ರುಗಳನ್ನು ಅಲ್ಲಾಹನ ಶತ್ರುಗಳೆಂದು ನಾವು ಹೇಳಬೇಕು, ಅಲ್ಲಾಹನ ವೈರಿಗಳನ್ನು ಅಲ್ಲಾಹನ ವೈರಿಗಳೆಂದು ಹೇಳಬೇಕು. ಈ ರೀತಿಯಾದಂತಹ ವಿಶ್ವಾಸ ಇದು ಸರಿಯಾದಂತಹ, ಇದುವೇ ನೇರವಾದಂತಹ ವಿಶ್ವಾಸವಾಗಿದೆ. ಇದುವೇ ಇಸ್ಲಾಂ ಕಲಿಸುವಂತಹ ವಿಶ್ವಾಸವಾಗಿದೆ. ಕಾಫಿರರನ್ನು ಎಂದಿಗೂ ಸತ್ಯವಿಶ್ವಾಸಗಳು ಮಿತ್ರರನ್ನಾಗಿ ಮಾಡಿಕೊಳ್ಳುವುದಿಲ್ಲ ಎಂಬುದು ಸತ್ಯವಿಶ್ವಾಸಗಳ ಅತ್ಯಂತ ಮೂಲ, ಅತ್ಯಂತ ಮುಖ್ಯವಾದಂತಹ ಒಂದು ಗುಣವಿಶೇಷತೆ. ಅಲ್ಲಾಹ್ ಪವಿತ್ರ ಕುರಾನದಲ್ಲಿ ಹೇಳಿದ್ದಾನೆ, ಇನ್ನಲ್ಲದೀನ ಆಮನು, ಸತ್ಯವಿಶ್ವಾಸಿಗಳು ಎಂದಿಗೂ ಕಾಫಿರ್ಗಳಿಗೆ, ಸತ್ಯ ನಿಷೇಧಿಗಳಿಗೆ ತಮ್ಮ ಸ್ನೇಹಿತರನ್ನಾಗಿ ಎಂದಿಗೂ ಮಾಡಿಕೊಳ್ಳಬಾರದು. ಲಾ ಯತ್ತಖಿದುಲ್ ಮುಅ್ಮಿನೂನಲ್ ಕಾಫಿರೀನ ಔಲಿಯಾ ಮಿನ್ ದೂನಿಲ್ ಮುಅ್ಮಿನೀನ್. ಸತ್ಯವಿಶ್ವಾಸಗಳ ಹೊರತು ಸತ್ಯ ನಿಷೇಧಿಗಳಿಗೆ ಎಂದಿಗೂ ಸತ್ಯವಿಶ್ವಾಸಗಳು ತಮ್ಮ ಮಿತ್ರರನ್ನಾಗಿ ಮಾಡಿಕೊಳ್ಳುವುದಿಲ್ಲ. ಫಮನ್ ಯಕ್ಫುರ್ ಬಿತ್ತಾಗೂತಿ ವ ಯು'ಮಿನ್ ಬಿಲ್ಲಾಹಿ ಫಖದ್ ಇಸ್ತಮ್ಸಕ ಬಿಲ್ ಉರ್ವತಿಲ್ ವುಸ್ಕಾ. ಯಾವ ವ್ಯಕ್ತಿ ಅಲ್ಲಾಹೇತರನ್ನು ನಿರಾಕರಿಸಿ ಕೇವಲ ಅಲ್ಲಾಹನ ಮೇಲೆ ಮಾತ್ರ ವಿಶ್ವಾಸವಿರಿಸುತ್ತಾನೋ, ಫಖದ್ ಇಸ್ತಮ್ಸಕ ಬಿಲ್ ಉರ್ವತಿಲ್ ವುಸ್ಕಾ, ಅಂತಹ ವ್ಯಕ್ತಿ ಬಹಳ ಬಲಿಷ್ಠವಾದಂತಹ, ಬಹಳ ಗಟ್ಟಿಯಾದಂತಹ ಹಗ್ಗವನ್ನು ಹಿಡಿದುಕೊಂಡರು. ಲನ್ಫಿಸಾಮ ಲಹಾ, ಎಂದಿಗೂ ಅದು ಹರಿದು ಹೋಗಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಾಹು ಸಮೀಯುಲ್ ಅಲೀಮ್, ಅಲ್ಲಾಹು ಕೇಳುವವನು ಅರಿಯವನಾಗಿದ್ದಾನೆ. ತಾಗೂತ್ ಎಂದರೆ ಅಲ್ಲಾಹನ ಹೊರತು ಆರಾಧಿಸಲಾಗುವಂತಹ ಪ್ರತಿಯೊಂದು ವಸ್ತುವನ್ನು ತಾಗೂತ್ ಎಂದು ಹೇಳಲಾಗುತ್ತದೆ. ಕುಲ್ಲು ಮಾ ಉಬಿದ ಮಿನ್ ದೂನಿಲ್ಲಾಹ್, ಅಲ್ಲಾಹನ ಹೊರತು ಆರಾಧಿಸಲಾಗುವಂತಹ ಪ್ರತಿಯೊಂದು ವಸ್ತುವನ್ನು ತಾಗೂತ್ ಎಂದು ಹೇಳಲಾಗುತ್ತದೆ. ನಮ್ಮ ವಿಶ್ವಾಸದ ಎರಡು ಭಾಗ. ಮೊದಲನೇದಾಗಿ ಅಲ್ಲಾಹೇತರನ್ನು ನಿರಾಕರಿಸುವುದು, ಎರಡನೇದು ಕೇವಲ ಅಲ್ಲಾಹನ ಮೇಲೆ ಮಾತ್ರ ನಮ್ಮ ವಿಶ್ವಾಸವಿರುವುದು. ಇದುವೇ ನಿಜ ಇಸ್ಲಾಮವಾಗಿದೆ. ಫಮನ್ ಯಕ್ಫುರ್ ಬಿತ್ತಾಗೂತಿ ವ ಯು'ಮಿನ್ ಬಿಲ್ಲಾಹ್, ಅಲ್ಲಾಹೇತರನ್ನು ನಿರಾಕರಿಸಿ ಕೇವಲ ಅಲ್ಲಾಹನ ಮೇಲೆ ಮಾತ್ರ ವಿಶ್ವಾಸವಿರಿಸುವುದು, ಇದುವೇ ನಮ್ಮ ನೈಜ ವಿಶ್ವಾಸವಾಗಿದೆ. ಇದುವೇ ಸರಿಯಾದಂತಹ ಈಮಾನ್ ಆಗಿದೆ. ಇದುವೇ ನೈಜ ಸತ್ಯ ವಿಶ್ವಾಸವಾಗಿದೆ. ಈ ಸತ್ಯ ವಿಶ್ವಾಸವನ್ನೇ ನಾವು ಸ್ವೀಕರಿಸಿಕೊಂಡು ಜೀವಿಸಿದರೆ ನಾವು ಸತ್ಯವಿಶ್ವಾಸಿಗಳಾಗಲಿಕ್ಕೆ ಸಾಧ್ಯ. ಈ ಸತ್ಯವಿಶ್ವಾಸದ ಯಾವುದೇ ಒಂದು ಅಂಗವನ್ನು, ಯಾವುದೇ ಒಂದು ಭಾಗವನ್ನು ಬಿಟ್ಟು ಹೋದರೆ ನಮ್ಮ ವಿಶ್ವಾಸ ಅದು ಶಿರ್ಕಿನೊಂದಿಗೆ ಮಲಿನಗೊಳ್ಳುತ್ತದೆ ಎಂಬುದು ಎಲ್ಲ ಅಹ್ಲು ಸುನ್ನತಿ ವಲ್ ಜಮಾತಿನ ದೊಡ್ಡ ದೊಡ್ಡ ವಿದ್ವಾಂಸರ ಅಭಿಪ್ರಾಯವಾಗಿದೆ. ಅಲ್ಲಾಹು ಇಸ್ಲಾಮಿನಿಂದ ಹೊರಗೆ ಹಾಕುವಂತಹ ಎಲ್ಲಾ ರೀತಿಯ ದೊಡ್ಡ ಪಾಪಗಳಿಂದ ನಮ್ಮನ್ನು, ನಮ್ಮ ಸಮಾಜವನ್ನು, ನಮ್ಮ ಸಂತತಿಯನ್ನು ಅಲ್ಲಾಹು ರಕ್ಷಿಸಲಿ. ನೇರವಾದಂತಹ ಸರಿಯಾದಂತಹ ಇಸ್ಲಾಮನ್ನು ಅನುಸರಿಸುವಂತಹ ತೌಫೀಕ್ ಅಲ್ಲಾಹು ನಮ್ಮೆಲ್ಲರಿಗೆ ನೀಡಲಿ. ಶಿರ್ಕಿನ ಪ್ರತಿಯೊಂದು ಕಾರ್ಯದಿಂದ ಅಲ್ಲಾಹು ನಮ್ಮೆಲ್ಲರನ್ನು ರಕ್ಷಿಸಿ ಸತ್ಯವಿಶ್ವಾಸವನ್ನು ಸರಿಯಾದ ರೀತಿಯಲ್ಲಿ ಸ್ವೀಕರಿಸಿ ಅಲ್ಲಾಹು ನಮ್ಮ ಜೀವನದ ಕೊನೆಯ ಹಂತದವರೆಗೆ ಆ ಸತ್ಯವಿಶ್ವಾಸದ ಮೇಲೆ ಸ್ಥಿರವಾಗಿ ನೆಲೆ ನಿಲ್ಲುವಂತಹ ತೌಫೀಕನ್ನು ನೀಡಲಿ. ಆಮೀನ್. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.